ನಮಸ್ಕಾರ ರೈತ ಬಾಂಧವರಿಗೆ, ತಮ್ಮೆಲ್ಲ ಸ್ನೇಹಿತರಿಗೆ ಭೀಮಾಶಂಕರ್ ಮಾಡುವ ನಮಸ್ಕಾರಗಳು. ಈಗಾಗಲೇ ಸಾಕಷ್ಟು soil multiplayer ಮತ್ತು ಜಿ ಪಿ ಹರಿಕ್ರಾಂತಿದ ವಿಡಿಯೋಗಳನ್ನು ನೀವು ನೋಡಿದ್ದೀರಿ. ಈ ಒಂದು ನಮ್ಮ ಕಸ್ಟಮರ್ ಒಂದು ಎರಡು ವರ್ಷ ಆಯಿತು ನಮ್ಮದು soil multiplayer ಮತ್ತು ಜಿ ಪಿ ಹರಿಕ್ರಾಂತಿ ಕಂಪನಿದು ಒಂದು ಬಳಕೆ ಮಾಡ್ತಾರೆ. ಈ ಒಂದು ಪ್ರಾಡಕ್ಟ್ದಿಂದ ಅವರಲ್ಲಿ ಬೆಳೆಯಲ್ಲಿ ಏನು ಬದಲಾವಣೆ ಆಯಿತು, ಅವ್ರಿಗೆ ಏನು ಅನುಕೂಲ ಆಗ್ಯದ ಅನ್ನೋದು ಆ ರೈತರ ಹಂತಕ್ಕೆ ಬಂದು ನಾನು ಆ ರೈತರ ಅನಿಸಿಕೆ ತಮಗೆ ಶೇರ್ ಮಾಡ್ಬೇಕಂತ ಅನ್ನಿಸ್ತು, ಅವ್ರ ಜೊತೆ ಚರ್ಚೆ ಮಾಡ್ತೀನಿ. ನಮಸ್ಕಾರ ರೀ ಅಣ್ಣ.
ನಮಸ್ಕಾರ ರೀ.
ತಮ್ಮ ಹೆಸರು ಪರಿಚಯ ಮಾಡಿಸ್ಕೊಡ್ರಿ.
ನಮ್ಮ ಹೆಸರು ಲತೀಫ್ ರೀ.
ಲತೀಫ್, ತಂದೆ ಹೆಸರು?
ಮೆಹಬೂಬ್.
ಮೈಬೂಬ್. ಅಡ್ಡ ಹೆಸರು?
ಕಾಚಾಪುರ್.
ಕಾಚಾಪುರ. ನಿಮ್ಮ ಊರು ಸರ?
ಮಲ್ಗನ್ ರೀ ಸರ್.
ನಿಮ್ಮ ಊರು ಮಲಗಣ. ಮತ್ತೆ ಇದು ನಿಮ್ದು ಈ ಸದ್ಯ ಇದ್ದಿದ್ದು ಹೊಲ ಕಲ್ಲಂಗಡಿ ನಿಮ್ದೇನ ರೀ?
ಹಾಂ, ನಮ್ದು ರೀ ಸರ್.
ಸ್ವಂತದ್ದು.
ಹಾಂ ಸರ್.
ಮತ್ತೆ ಆಲ್ಮೇಲೆ ಅದ ಅದಾವ ಅಂದ್ರಲ್ರಿ?
ಇಲ್ಲಿ ಆಲ್ಮೇಲ್ದಾಗ ಇಲ್ರಿ ಈಗ.
ಒಟ್ಟು ನಿಮ್ಮ ಊರಿದೆ, ಹೊಲನೂ ಇದೆ.
ಇದೆ ರೀ.
ನಮ್ಮ soil multiplayer ಪರಿಚಯ ಎಷ್ಟು ದಿನ ಆಯ್ತು ಸರ್ ನಿಮ್ಗೆ?
ನಮಗೆ ಎರಡು ವರ್ಷ ಐತ್ರಿ ಸರ.
ಹಾಂ ರೀ.
ಹೋದ ವರ್ಷ ನಾವು ಮೆಣ್ಸಿನ ಗಿಡಕ್ಕೆ ಯೂಸ್ ಮಾಡಿದ್ದೀವಿ ರೀ ಸರ.
ಹಾಂ ಹಾಂ ಹಾಂ
ಚಲೋ ರಿಸಲ್ಟ್ ಬಂದಿತ್ತು ನಮಗೆ.
ಹಾಂ ರೀ.
ಈ ಸಾರಿ ಏನದ ಕಲ್ಲಂಗಡಿಗೆ ಯೂಸ್ ಮಾಡಿದ್ವು.
ಹಾಂ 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 ಕಲ್ಲಂಗಡಿ ಇದು ಎಷ್ಟು ಎಕರೆ ಅದ ಹೊಲ ಟೋಟಲ್?
ಇದು ಎರಡು ಎಕರೆ ಅದ ನೋಡ್ರಿ ಸರ್.
ಎರಡು ಎಕರೆ ಹೊಲ ಅಂತಂದ್ರ ಎಷ್ಟು ಕೊಟ್ರಿ ಎರಡು ಎಕರೆ ಕಿಲ್ತಾನ ನೀವು?
ಇದು ಒಂದೇ ಒಂದೇ ಸಾರಿ ಡ್ರಿಲ್ಚಿಂಗ್ ಮಾಡಿದೇವೆ ಸರ.
ಒಂದೇ ಸಾರಿ ಡ್ರಿಂಚಿಂಗ್ ಮಾಡಿರಿ.
ಹಾಂ, ಒಂದೇ ಸಾರಿ ಡ್ರಿಲ್ಚಿಂಗ್ ಮಾಡಿ.
ಡ್ರಿಂಚಿಂಗ್ ಮಾಡೋಣ ಎಷ್ಟು ದಿನದಾಗ ಚೇಂಜ್ ಆಯ್ತು ರೀ?
ಇದು ಡ್ರಿಲ್ಚಿಂಗ್ ಮಾಡೋ ನಾಲ್ಕೇ ದಿನದಾಗ ಬೆಳಿನೇ ಪೂರಾ ಚೇಂಜ್ ಆಗಿಬಿಟ್ಟದ್ರಿ.
ಹಾಂ,
ಏಕ್ದಮ್ ಫಾಸ್ಟ್ ಗ್ರೋತ್ ಆಗ್ಲಾಕತ್ತದ.
ಫಾಸ್ಟ್ ಅಲಗತ್ತೈತ್ರಿ.
ಹಾಂ, ಬೆಳೆ ಏಕ್ದಮ್ ಕ್ಲಿಯರ್ ಅದ. ಏನು ಯಾವ ರೋಗ ಇಲ್ಲ, ಏನೂ ಇಲ್ಲ.
ಹಾಂ ಹಾಂ ಈಗ ಎಷ್ಟು ದಿನ ಆಯ್ತು ರೀ ಇದಕ್ಕೆ ಸರ್? ಈಗ
ಇದು ಇಪ್ಪತ್ತು ದಿನ, ಇಪ್ಪತ್ತು ದಿನ ಆಯ್ತು ನೋಡಿ.
ಹತ್ತೊಂಬತ್ತು ದಿನ ಏನ ಆಗ್ಯದ್ರಿ?
ಹಾಂ, ಹತ್ತೊಂಬತ್ತು ಇಪ್ಪತ್ತು ದಿನ ಆಗದ.
ಹಾಂ ರೀ.
ಹಾಂ,
ಅಂದ್ರೆ ಹದಿನೆಂಟರಿಂದ ಇಪ್ಪತ್ತು ದಿನ ಅಲ್ಕತ್ತದ.
ಇಪ್ಪತ್ತು ದಿನ.
ಮತ್ತ ನೀವು ಇದ್ರ ಜೋಡಿ ಇನ್ನೊಂದು ಪ್ರಾಡಕ್ಟ್ ಬಳಸಿದ್ರ ನಮ್ಮ ಜಿ ಪಿ ಹರಿಕ್ರಾಂತಿ ಪವರ್, ಆ ಪವರ್ ಕೂಡ್ಸೋದ್ರಿಂದ ಇನ್ನೂ ಹೆಂಗೈತ್ರಿ?
ಹಾಂ, ಪವರ್
ಯಾವುದೇ ರೋಗ ಇಲ್ಲ, ಬೆಳೆ ನಿಚ್ಚಳದು, ಏಕ್ದಮ್ ಕ್ಲಿಯರ್ ಅದ.
ಏಕ್ದಮ್ ಕ್ಲಿಯರ್ ಅದ ರೀ. ಹಾಂ,
ರೋಗನು ಹತೋಟಿಯಲ್ಲಿ ಇರ್ತದ ನಿಮ್ಗೆ ಇದು ಹಾಕೋದ್ರಿಂದ.
ಏನು ನಮ್ಗೆ ಹೊಟ್ಟೆ ಈಗ ಬೆಳೆ ನೋಡಿದ್ರ ಈ ನಮೂನ ಎಲೆ ಇಲ್ರಿ.
ಹ್ಮ್ ಹ್ಮ್
ನಾವು ತಿರ್ಗಾಡ್ಲಾಕತ್ತೀವಿ, ನೋಡ್ಲಾಕತ್ತೀವಿ.
ಹ್ಮ್ ಹ್ಮ್ ನೋಡಿರಿ ನೀವು ಮಗಲನ್ ಸುತ್ತಮುತ್ತಿನ ಹೊಲಗಳು ನೋಡಿರಿ, ಒಂಥರ ಮುಟ್ರನಂಗ ಅದಾವ, ಡಿಮ್ ಅದಾವ ಬೆಳಿ, ಇಷ್ಟ ಲಕ ಲಕ ಇಲ್ಲ.
ಹಾಂ ಹಾಂ, ಅವ್ರಿ ಮೋಟ್ರಾಗ ಅವ್ರಿ ಡೇಮ್ ಅವ್ರಿ. ಇಲ್ಲ ಇಲ್ರಿ, ಇಟ್ಟು ಕ್ಲಿಯರ, ಇಟ್ಟು ಪವರ್ಫುಲ್ಲ ಬೆಳೆ.
ಹ್ಮ್ ಇನ್ ನೋಡ್ದವ್ರ ಏನಂತಾರ ಸರ್ ನಿಮ್ ಜೊತೆ ಮಾಡ್ದವ್ರು?
ನಾವು ಈಗ ಮಂದಿ ಬಂದು ಬಂದು ನೋಡ್ಲಾಕತ್ತಾರ ರೀ.
ಅವ್ರ ಬೆಳೆ ನಿಮ್ ಬೆಳೆಗೆ ವ್ಯತ್ಯಾಸ ನೋಡತ್ತಾರ.
ಹಾಂ, ಇದು ಎಲ್ಲಿ ಕಲ್ತು ಬಂದಿರಿ, ಎಲ್ಲಿ ಯಾರು ನೋಡಿ ಮಾಡ್ರಿ ಅಂತ ಕೇಳಕತ್ತಾರ. ನಾ ಫಸ್ಟ್ ಕಲ್ಲಂಗಡಿ ಮಾಡಿದೆ ಫಸ್ಟ್ ರೀ ಸರ ಇದು.
ನೀವು ಮಾಡಿದೆ ಫಸ್ಟ್.
ಹಾಂ
ಹಳಬರು ನೋಡಿ ಅವ್ರು ಏನ್ ಮಾಡ್ರಿ ಈ ತರ ನಿಮ್ ಜೋಡಿನೇ ಪ್ಲಾಂಟೇಶನ್ ಮಾಡ್ಯಾರ, ಈ ತರ ಇಲ್ಲ.
ಹಾಂ, ಇಲ್ಲ ಇಲ್ರಿ ಸರ.
ಹಾ, ಏನಂದ್ರ ಬೆಳೆ ಇನ್ನ ಕಿರದವ, ಮತ್ತೆ ಎಲಿನೂ ನಿಚ್ಚಳಿಲ್ಲ.
ಹಾಕಿರ್ದವ್ರಿ.
ಹೌದಲ್ ಸರ್? ನಮ್ಮ ರೈತರಿಗೆ soil multiplayer ಬದಲ್ದಾಗ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು?
ಎಲ್ಲ ರೈತರಿಗೆ, ನನಗೂ ಕನ್ನಡನೂ ಪಕ್ಕ ಬರಲ್ಲ.
ಹಾ ಹೇಳ್ರಿ.
ಹಾಂ, ನಾ ಎರಡು ವರ್ಷ ಆಯ್ತು ಯೂಸ್ ಮಾಡ್ಲಾಕತ್ತೀನಿ. ಇದು ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅದ. ಈ ಕಲ್ಲಂಗಡಿಗೂ ನಾ ರಿಸಲ್ಟ್ ಈಗ ಪರ್ಫೆಕ್ಟ್ ನೋಡೀನಿ.
ಹಾ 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 ಸರ್.
ಹಾಂ, ಎಲ್ಲ ರೈತರು ಇದು ಯೂಸ್ ಮಾಡಬೇಕು.
ಹಾ ಹಾ
ಇದರಿಂದ ಎಲ್ಲರಿಗೆ ಲಾಭ ಆಗ್ತದ, ಬೆಳೆನೂ ಚಂದ ಇರ್ತದ, ಲಾಸ್ ಆಗಲ್ಲ, ರೋಗನೂ ಕಡಿಮೆ ಇರ್ತದ.
ಹಾ ಹಾ ಸರ್. ಹಾ ಹಾ ಸರ್.
ಎಲ್ಲ ರೈತರು ಏನದ ಯೂಸ್ ಮಾಡಬೇಕು.
ಆಯ್ತು ರೀ. ತಮ್ಗೆ ಏನಾರ ಡೌಟ್ಸ್ ಇತ್ತು ಸ್ವಲ್ಪ ಇನ್ನೂ ಏನಾರ, ಯಾಕಂದ್ರೆ ರೈತರಿಗೆ ಸಾಕಷ್ಟು ಕಂಪ್ನಿಗಳು ಸಾವಯವದಾಗ ಈಗ ಅದಾವ.
ವಿಡಿಯೋದಾಗ ಸಾಕಷ್ಟು ರೈತರು ನೋಡ್ತಾರ. ರೈತರೆಲ್ಲ ಏನ್ ಕನ್ಫ್ಯೂಸ್ ಅದ ಅಂತಂದ್ರ, ಸ್ವಲ್ಪ ಬಂದಿತ್ತಂದ್ರ ಜಾಸ್ತಿ ಅಬಂಡ್ ಮಾಡಿ ಹೇಳಂತ ಜನ ಭಾಳ ಅದಾರ.
ಇಲ್ರಿ.
ಇಂಥ ಟೈಮ್ದಾಗ ರೈತರಿಗೆ ಕನ್ಫ್ಯೂಸ್ ಅದಾವ ಆರ್ಗ್ಯಾನಿಕ್ದಾಗ. ತಮಗೇನಾದ್ರೂ ಪರ್ಫೆಕ್ಟ್ ಆಗಿ ನೀವು ರೈತರಿದ್ದೀರಿ, ರೈತ ಇದ್ಕೊಂಡು ಅವ್ರಿಗೆ ಏನಾರ ಸಜೆಷನ್ ಬೇಕಂದ್ರ ಇದ್ರ ಬದಲ್ದಾಗ ನಮ್ ಬಿಟ್ಟು ನಿಮ್ ಜೊತೆ ಮಾತಾಡೋರು ಇದ್ರಂದ್ರ ನಿಮ್ದೊಂದು ಮೊಬೈಲ್ ನಂಬರ್ ಕೊಡ್ರಲ್ಲ.
ತಗೋರಿ.
ನಂಬರ್ ಹೇಳ್ರಿ.
ನಮ್ಮ mobile number nine one six six four seven zero three two seven nine.
Nine one six four seven zero three two seven nine. ರೈತರಿಗೆ ಏನು ಹೇಳೋದಂದ್ರ, ನಾವು ಒಂಥರ ಸಾಕಷ್ಟು ಕೊಟ್ಟಿದ್ದೇವಿ, ವಿಡಿಯೋ ನೋಡ್ತೀರಿ. ಯಾಕಂದ್ರೆ ಎರಡು ವರ್ಷದಿಂದ ಅವರು ನಮ್ಮ ಪಕ್ಕದೂರವರು ಒಂದು ಮೊದಲಿಂದನೂ ಮೆಣಸಿನ ಗಿಡ ಕೊಟ್ಟಾಗ ನಮ್ಗೆ ಹೋಗೋದಾಗಿದ್ದಿಲ್ಲ. ಕಲ್ಲಂಗಡಿಗೆರೆ ಬರ್ರಿ ಸರ್, ನಮ್ಮ ಹೊಲಕ್ಕೆ ವಿಸಿಟ್ ಕೊಡ್ರಿ ಅಂದಂಗ. ನಿಯರ್ ನಮ್ದು ಇಲ್ಲೇ ಐದು ಕಿಲೋಮೀಟ್ರ್ ಊರದ. ಅವಾಗ ನಾವು ಒಂದು ಎರಡು ವರ್ಷದ ಮೇಲೆ ಅವ್ರ ಪ್ಲಾಟಿಗೆ ಬಂದಿದ್ದೀವಿ. ಅವರು ಒಂದು ಈ ಖುಷಿ ನೋಡಿ ನಮ್ಗನು ಸಂತೋಷ ಆಗ್ಯದ. ಈ ಥರ ಒಂದು ನಿಮ್ದು ಯಾವುದೇ ಬೆಳೆ ಇರ್ಬೋದು, ಮೆಣಸಿನ ಗಿಡ ಇರ್ಬೋದು, ಕಬ್ಬು ಇರ್ಬೋದು, ಉಳ್ಳಾಗಡ್ಡಿ ಇರ್ಬೋದು, ಎಲ್ಲ ಬೆಳೆಗೂ soil multiplier ಅಲ್ದೇನೆ ನಮ್ಮಲ್ಲಿ ಇನ್ನೂ ಎರಡು ಮೂರು ಕಂಪ್ನಿ ಒಳ್ಳೊಳ್ಳೆ ಸಾವಯವ ಗೊಬ್ಬರಗಳದಾವ. ಈಗ ನಾವು soil multiplayer ಬದಲಾಗ ಹೇಳಿದೀವಿ. ನಾನು ಡಾಕ್ಟರ್ ಭೂಮ್ ಅಂತ ಬರ್ತದ, ಭೂಮಿ ದನ್ ಅಂತ ಬರ್ತದ, ನೈಟ್ರೋ ಅಂತ ಬರ್ತದ. ನಿಮ್ದು ಯಾವುದೇ ಬೆಳೆಗೆ ಉತ್ತಮವಾದ ಒಂದು ಸಾವಯವದ ಬೆಳಿಬೇಕಂತಂದ್ರ ನಮ್ದು ಕಾಲ್ ಮಾಡ್ಬೇಕಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತೀವಿ. ನಮಸ್ಕಾರ ಸ್ನೇಹಿತರೆ.